ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಯಾವುದೇ ಶುಭಾರಂಭದ ಪ್ರಾರಂಭದಲ್ಲಿ ಕಾರ್ಯಗಳು ಸಫಲವಾಗಲಿ ಎಂಬಂತಹ ಆಶಯದಿಂದ ದೇವರ ಆಶೀರ್ವಾದಕ್ಕಾಗಿ ಈ ಶ್ಲೋಕವನ್ನು ಉಚ್ಚರಿಸಲಾಗುತ್ತೆ. ಈ ಶ್ಲೋಕದಿಂದ ಹಲವಾರು ಲಾಭಗಳಿವೆ. ಮೊದಲು ಈ ಶ್ಲೋಕದ ಅರ್ಥವನ್ನು ತಿಳಿಯೋಣ. ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಹಿ. ಅಂದರೆ ಮಂಗಳಂ ಭಗವಾನ್ ವಿಷ್ಣು ಅಂದರೆ ವಿಶ್ವವನ್ನೆಲ್ಲ ರಕ್ಷಿಸುವ ನಾರಾಯಣನಲ್ಲಿ ಭಕ್ತಿಯಿಂದ ಶುಭ ಫಲವನ್ನು ಕೇಳಿಕೊಳ್ಳುವುದಾಗಿದೆ. ಮಂಗಳಂ ಮಧುಸೂದನ ಅಂದರೆ ರಾಕ್ಷಸನಾದ ಮಧುವನ್ನು ಸಂಹರಿಸಿದಂತಹ ವಿಷ್ಣುವಿಗೆ ಮಧುಸೂದನ ಅಂತ ಕರೆಯಲಾಗುತ್ತೆ. ಅವನು ನಮಗೆ ಮತ್ತು ನಮ್ಮ ಕೆಲಸಕ್ಕೆ ಶುಭಪ್ರದನಾಗಿರಲಿ ಎಂದು ಕೋರಿಕೊಳ್ಳುವುದಾಗಿದೆ. ಮಂಗಳಂ ಪುಂಡರೀಕಾಕ್ಷ ಅಂದರೆ ಕಮಲದಂತಹ ಮೊಗವನ್ನು ಹೊಂದಿ ಕಂಗೊಳಿಸುವಂತಹ ಕಣ್ಗಳನ್ನು ಹೊಂದಿರುವಂತಹ ಶ್ರೀಮನ್ನಾರಾಯಣನನ್ನು ಬೇಡಿಕೊಳ್ಳುವುದಾಗಿದೆ. ಇನ್ನು ಮಂಗಳಾಯ ತನ್ನೋ ಹರಿ ಅಂದರೆ ದಿವ್ಯ ಸ್ವರೂಪನಾಗಿರುವಂತಹ ಶ್ರೀಮನ್ನಾರಾಯಣನು ಶುಭ ಮತ್ತು ಕಲ್ಯಾಣವನ್ನು ನಮಗೆ ನೀಡಲಿ ಎಂದು ಬೇಡಿಕೊಳ್ಳುವುದಾಗಿದೆ. ಯಾವುದೇ ಶುಭ ಕಾರ್ಯ, ಪೂಜೆ, ಜಪದ ಆರಂಭದಲ್ಲಿ ಈ ಮಂತ್ರವನ್ನು ಹೇಳುವುದರಿಂದ ವಾತಾವರಣದಲ್ಲಿ ಶುಭ ಮತ್ತು ಶಾಂತಿಕರ ದೈವಾನುಗ್ರಹಪೂರ್ಣವಾದಂತಹ ವಾತಾವರಣ ಸೃಷ್ಟಿಯಾಗುತ್ತದೆ ಎಂಬಂತಹ ನಂಬಿಕೆ ಇದೆ. ಈ ಮಂತ್ರವು ವಿಷ್ಣುವಿನ ವಿವಿಧ ರೂಪಗಳನ್ನು ಸ್ಮರಿಸಿ ಅವರಿಂದ ಶಾಂತಿ, ರಕ್ಷಣೆ, ಕಲ್ಯಾಣ ಮತ್ತು ಸರ್ವಮಂಗಳಕರವಾದಂತಹ ಆಶೀರ್ವಾದ ದೊರೆಯಲಿ ಎಂಬುದನ್ನು ಪ್ರಾರ್ಥಿಸುವುದಾಗಿದೆ. ಇನ್ನು ಈ ಮಂತ್ರವನ್ನು ಉಚ್ಚರಿಸೋದ್ರಿಂದ ಮನಃಶಾಂತಿ, ಧೈರ್ಯ ಮತ್ತು ನಕಾರಾತ್ಮಕ ಶಕ್ತಿಗಳಿಂದ ನಿವಾರಣೆಯಾಗುತ್ತದೆ. ಹೊಸ ಕಾರ್ಯಗಳಲ್ಲಿ ಯಶಸ್ಸು ದೊರೆಯುತ್ತದೆ. ಭಕ್ತಿ ಮತ್ತು ಸಾತ್ವಿಕತೆ ವೃದ್ಧಿಯಾಗುತ್ತದೆ. ನಮ್ಮಲ್ಲಿ ಧೈರ್ಯವು ಮೂಡುತ್ತದೆ. ಶುಭ ಶಕ್ತಿಯ ಆಕರ್ಷಣೆಯಾಗುತ್ತದೆ. ಮಂಗಳಕರವಾದಂತಹ ಎಲ್ಲ ಕೆಲಸಗಳು ನಿರ್ವಿಘ್ನವಾಗಿ ನಡೆಯುತ್ತವೆ. ಇನ್ನು ಈ ಮಂತ್ರಗಳನ್ನು ನಾವು ಇಪ್ಪತ್ತೊಂದು ಬಾರಿ ಕೇಳಿಸಿಕೊಳ್ಳೋಣ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ. ಓಂ ಮಂಗಳಂ ಭಗವಾನ್ ವಿಷ್ಣು ಮಂಗಳಂ ಮಧುಸೂದನಃ ಮಂಗಳಂ ಪುಂಡರೀಕಾಕ್ಷ ಮಂಗಳಾಯ ತನ್ನೋ ಹರಿಃ.
ಇದನ್ನು ಭಕ್ತಿ ಶ್ರದ್ಧೆಯಿಂದ ಹೇಳಿ ನಿಮ್ಮ ಜೀವನವನ್ನು ಸಾರ್ಥಕವಾಗಿಸಿಕೊಳ್ಳಿ. ನನ್ನ ಮಾಹಿತಿಗಳು ಇಷ್ಟವಾದರೆ ನನ್ನ ಚಾನಲ್ನ ಸದಾ ಫಾಲೋ ಮಾಡಿ. ನಿಮ್ಮ ಪ್ರೀತಿ ಪಾತ್ರರಿಗೆ ನನ್ನ ವಿಡಿಯೋನ ಶೇರ್ ಮಾಡಿ. ಧನ್ಯವಾದಗಳು.